ರಾಮಣ್ಣ, ನಿಮ್ಗೆ ಯಾರು ಹೇಳಿದ್ರಣ್ಣ ನಾವು ಇಲ್ಲಿದ್ದೀರಿ ಅಂತ? ಹಾಂ, ಇಷ್ಟು ದಿವಸದಿಂದ ಇಲ್ದಿತ್ತು, ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಿ, ಏನಣ್ಣ ವಿಷಯ?
ಏನು ಶಂಕರಪ್ಪ, ನೆಂಟ್ರೆಲ್ಲ ಹೊರಟ್ಬಿಟ್ರು ಅವಾಗೆ? ಹಾಂ.
ಅಣ್ಣ, ಅವರು ಹಿಂಗೆ ತೋಟಗಳ ಕೆಲಸ ಮಾಡೋರು, ನಮ್ಮ ಬೀಗ್ ತಮ್ಮನ ಅವರು ಹೊರಟ್ಬಿಟ್ರು. ನಮ್ಮ ಸೊಸೆಗಳವರೆಲ್ಲ ಇಬ್ಬರೂ, ಅವ್ರ ತಂಗಿ ಒಬ್ಬ ಹುಡುಗಿ ಶೋಭಿತಾ ಅಂತ, ಆ ಹುಡುಗಿನೂ ಹೊರಟ್ಬಿಟ್ಲು. ಇನ್ನು ನಮ್ಮ ಸೊಸೆಗಳಿಬ್ಬರು ಇಲ್ಲಿರ್ತಾರೆ, ನನ್ನ ಮಗನೂ ಇಲ್ಲಿರ್ತಾನೆ. ಅದಕ್ಕೆ ಅವ್ರನ್ನೆಲ್ಲ ಕಳ್ಸ್ಕೊಡಕ್ಕೆ ಹೋಗೋರೆ. ಇವಾಗ ಅದೆಲ್ಲ ಇರಲಿ, ನೀನು ಇವಾಗ ಹೇಳೋಣ, ಏನಣ್ಣ ಇದ್ದಕ್ಕಿದ್ದಂಗೆ ಬಂದಿದ್ಯಾ ಇಲ್ಲಿಗ?
ಅಲ್ಲಪ್ಪ ಶಂಕರಪ್ಪ, ಹಾಂ, ಅವತ್ತು ನೀವೆಲ್ಲ ಏನು ಹೇಳಿದ್ರಿ? ನನ್ನ ತಮ್ಮನು ನನ್ನ ತಮ್ಮನ ಹೆಂಡತಿ ಜೊತೆಗೆ ಮಗುನು ಆಕ್ಸಿಡೆಂಟಾಗ ತೀರೋಯ್ತು ಅಂತ ಹೇಳಿದ್ರಿ ತಾನೇ? ಹಾಂ, ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ರಿ ನೀವು? ಯಾಕೆ ಸುಳ್ಳು ಹೇಳಿದ್ರಿ?
ಅಣ್ಣ, ನಿಮ್ಮ ತಮ್ಮನು ಸಾಯೋ ಟೈಮಾಗ ನನ್ನ ಹತ್ರ ಮಾತು ತಗೊಂಡು, ನನ್ನ ಮಗನ ಬದುಕಿರೋದು ನಮ್ಮ ಅಣ್ಣವ್ರ ಕೈ ಯಾರಿಗೇ ಆಗಲಿ ನಮ್ಮ ಸಂಬಂಧಿಕರ್ಕ ಯಾರಿಗೂ ಗೊತ್ತಾಗಬಾರ್ದು, ನನ್ನ ಮಗನ ನೀವು ಹುಷಾರಾಗಿ ನೋಡ್ಕೊಬೇಕು ಅಂತ. ಆವತ್ತು ನನ್ನ ಮಾತು ತಗೊಂಡು ಯಾವತ್ತು ಹೆಂಗೆ ಮಾತು ತಗೊಂಡು ಇವತ್ತು ಅದೇ ಥರ ನಡೀತಾ ಇದ್ದೀನಿ. ವಿಜಯ್ ನನ್ನ ಸ್ವಂತ ಮಗನಕಿನ್ನ ಹೆಚ್ಚಾಗಿ ನಾನು ಸಾಕಿದ್ದೀನಣ್ಣ.
ಅವನೇನೋ ಹೇಳ್ಬಿಟ್ನು ಸರಿ, ನೀವು ಕೇಳಿದ್ರಿ. ಅಲ್ಲ, ಒಂದು ಮಾತನ ನಮ್ಕನ? ಹಾಂ, ಅವಾಗೆಲ್ಲ ಅಷ್ಟೊಂದು ಪ್ರೀತಿ ವಿಶ್ವಾಸ ಆಗಿದ್ರಿ. ನಾವು ಬರ್ತಾ ಇದ್ರಿ, ನೀವು ಬರ್ತಾ ಇದ್ರಿ, ಮಾತಾಡ್ತಾ ಇದ್ರಿ. ಇವಾಗ ನೀವು ಒಂದ್ಸತಿ ನಮ್ಮ ಮನೆಗೆ ಬಂದಿದ್ರಿ ತಾನೇ? ಹಾಂ, ಒಂದೇ ಒಂದು ಮಾತು, ಅಣ್ಣ ಹಿಂಗೆ ನಿಮ್ಮ ತಮ್ಮನು ನಿಮ್ಮ ತಮ್ಮನ ಹೆಂಡ್ತಿ ತೀರ್ಕೊಂಬಿಟ್ರು, ಮಗು ನಮ್ಮ ಹತ್ರ ಐತೆ ಅಂತ ಹೇಳಿದ್ದಿದ್ರೆ ಏನಪ್ಪ ಆತಾಯ್ತು ಶಂಕರಪ್ಪ? ಹಾಂ, ನಮ್ಗೇನು ಆಸೆ ಇರಲ್ಲ ನನ್ನ ತಮ್ಮನ ಮಗು ಅಂತ. ಇವಾಗ ಮೂರನೇ ವ್ಯಕ್ತಿಯಿಂದ ತಿಳ್ಕೊಂಡು ನಾನು ಇಲ್ಲಿ ಗಂಟ ನನ್ನ ಮಗು ನೋಡಕ್ಕೆ ಬರಬೇಕು. ಅವನ ಮನಸ್ಸು ಒಂದಲ್ಲ ಒಂದ್ಸತಿ ನೋಯ್ತೈತಲ್ಲ, ಅಯ್ಯೋ ನಮ್ಗೆ ಯಾರು ಸಂಬಂಧಿಕರಿಲ್ಲ, ಅಪ್ಪ ಅಮ್ಮನೂ ತೀರ್ಕೊಂಬಿಟ್ರು ಅಂತ. ಅವು ಹೋಗ್ಲಿ, ಅವನ್ಕನೆ ಹೇಳಿದ್ರು ಇಲ್ಲ ನಿಮ್ಮ ದೊಡ್ಡಪ್ಪನವ್ರು ಅವರೇ ಅಂತ, ನೀನೇನು ಅನಾಥನಲ್ಲಪ್ಪ, ನಿಮ್ಮ ದೊಡ್ಡಪ್ಪನವ್ರು ಅವರೇ ಅಂತ ಹೇಳಿದ್ರಿಲ್ಲಪ್ಪ ಶಂಕರಪ್ಪ?
ಅಣ್ಣ ರಾಮಣ್ಣ, ನಾನು ಒಂದೇ ಮಾತು ಹೇಳೋದು, ಇವತ್ತಿಗೂ ಅವನ ಮನ್ಸು ನಾನು ಅನಾಥನಂತ ಅನ್ನೋವರೆಗೂ ನಾವು ಬಿಟ್ಟೇ ಇಲ್ಲಣ್ಣ. ಅವನನ್ನು ನಾವು ಹೆಂಗೆ ಸಾಕಿದ್ದೀರಂದರೆ ಹಂಗೆ ಸಾಕಿದ್ದೀರಿ. ನಾನು ಬಿಡು ನನ್ನ ಕತೆ, ನಮ್ಮ ಅಖಿಲ ಅವನ ಮೇಲೆ ಪ್ರಾಣನ ಇಟ್ಕೊಂಡವಳೆ. ನಾವು ಯಾವತ್ತೂ ಅವನ ಮನ್ಸಿಗೆ ಅನಾಥನನ್ನೋ ಭಾವನೆ ಬರೋವರೆಗೂ ನಾವು ಬಿಟ್ಟಿಲ್ಲಣ್ಣ. ಆವತ್ತು ಹೆಂಗೆ ನೋಡ್ಕೊತಾ ಇದ್ರು ಇವತ್ತು ಹಂಗೆ ನೋಡ್ಕೊಂಡಿದ್ದೀರಿ. ಇವತ್ತೇನೋ ಪರಿಸ್ಥಿತಿಗಳು ಚೆನ್ನಾಗಿಲ್ಲ, ನಮ್ಮಿಂದ ದೂರ ಅವನೇ, ಒಂದಲ್ಲ ಒಂದು ದಿವಸ ನಾವು ಜೊತೆಗೆ ಇರ್ತೀರಿ. ಏನು ಮಾಡೋಕ್ಕಾಗಲ್ಲ, ಟೈಮು ಇದು ಎಲ್ಲರ ಮನೆಗೆಲ್ಲ ಇದ್ದಿದ್ದೆ. ನೀನೇನು ಅವನ ಹತ್ರ ಏನು ಮಾತಾಡ್ಬಿಡೋಣ, ಅವ್ನು ಹೆಂಗವನ ಇವಾಗ ಹಂಗೆ ಬಿಟ್ಬಿಡ್ರಿ.
ಇದೊಳ್ಳೆ ಚೆನ್ನಾಗೈತಲ್ಲಪ್ಪ ಶಂಕರಪ್ಪ. ಹಾಂ, ನನ್ನ ಮಗನ ನಾನು ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಬಂದರೆ ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಇದೀಯಾ. ಹೋಗ್ಲಿ, ಅವ್ನು ಮದುವೆ ಮಾಡೋವಾಗನ ಯಾರೋ ದೂರದವ್ರು ಅಂತ ಹೇಳ್ಬಿಟ್ಟು ಒಂದೇ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ. ಹಾಂ, ಹೇಳ್ಬೋದಾಗಿತ್ತಲ್ಲ. ಯಾಕಪ್ಪ ಹಿಂಗೆಲ್ಲ ಮಾಡ್ತೀರಾ? ಹಾಂ, ನಮ್ಮ ವಂಶದ ಕುಡಿ, ಅದ್ರ ಮೇಲೆ ನಮ್ಮ ಕಾಸೇ ಇರಲ್ಲ. ಅವನು ಹಿಂಗೆ ದೂರ ಇಕ್ಕಿ ಬೆಳೆಸಿದ್ರಲ್ಲ, ಇದು ನ್ಯಾಯನಾ?
ಅಣ್ಣ, ನಿಮ್ಮೊಳಗೆ ಏನಾಯ್ತೋ ಅದು ನನಗೆ ಗೊತ್ತಿಲ್ಲ. ಆವತ್ತು ನಿಮ್ಮ ತಮ್ಮನಿಗೆ ನಾನು ಹಾಸ್ಪಿಟ್ಲಾಗ ಮಾತು ಕೊಟ್ಟಿದ್ನಿ, ಹಂಗೆ ನಡ್ಕೊತಾ ಇದ್ದೀನಿ ಅಣ್ಣ. ನಿಮ್ಮ ತಮ್ಮನಿದು ನಿಮ್ಮಿದು ಏನೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಕೇಳೂ ಇಲ್ಲ, ಅವ್ನು ಯಾವತ್ತೂ ಹೇಳೂ ಇಲ್ಲ. ನನಗೆ ಅದ್ರ ಅವಶ್ಯಕತೆನೂ ಇಲ್ಲ ಅಣ್ಣ.
ಸರಿನಪ್ಪ, ಇಷ್ಟು ದಿವಸದಿಂದ ನಮ್ಮ ಮಗುನ ಸಾಕಿದ್ರಲ್ಲ, ನಿಮ್ಗೆ ಕೋಟಿ ಕೋಟಿ ಧನ್ಯವಾದಗಳು. ಇವಾಗ ನಾನು ನನ್ನ ಮಗನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಪ್ಪ. ಇಲ್ಲಿನ ಸವಾಸ ಸಾಕು, ಅವ್ನು ಬದುಕಿ ಬೆಳೀತು ಸಾಕು. ಇಲ್ಲಿ ಏನಾಯ್ತು ಅವನದು ಎಲ್ಲ ಮಾರ್ಬಿಡ್ಲಿ, ನಾನು ನಮ್ಮೂರ್ಗೆ ನಾನು ಕರ್ಕೊಂಡು ಹೋಗ್ತೀನಿ.
ರಾಮಣ್ಣ, ದಯವಿಟ್ಟು ನೀನು ಅಂಥ ಕೆಲಸ ಮಾತ್ರ ಮಾಡಿಬಿಡೋಣ. ನನ್ನ ಹೆಂಡತಿ ಅವನ ಮೇಲೆ ಪ್ರಾಣನ ಇಟ್ಕೊಂಡವಳೆ, ತಿರುಗಿ ಏನೇನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಡ್ತಾಳೆ ಅಷ್ಟೇ. ನೀವು ಹೆಂಗೆ ಬಂದಿದ್ದೀರೋ ಹಂಗೆ ಹೊರಟ್ಬಿಡೋಣ. ನೀವು ಮಾತ್ರ ವಿಜಯನ್ ಮಾತ್ರ ಕರ್ಕೊಂಡು ಹೋಗಿ, ನಾನಂತೂ ಬಿಡಲ್ಲಣ್ಣ.
ಏನಪ್ಪ ವಿಜಯ್, ಊರಿಗೆ ನನ್ನ ಬತ್ತೀಯೋ ಇಲ್ಲಪ್ಪ?
ನಮ್ಮ ಅಪ್ಪ ಅಮ್ಮನ ಕೇಳ್ರಿ, ಅವರು ಹೋಗೋಣ ಅಂತಂದರೆ ಬರ್ತೀನಿ.
ಹೋಗ್ಲಿ, ನಿಮ್ಮ ಶಂಕರಪ್ಪನೋ ಅಖಿಲಮ್ಮನೋ ನಿಮ್ಮ ದೊಡ್ಡಪ್ಪನೋ ನಿಮ್ಮ ಸಂಬಂಧಿಕರು ಅವರೇ ಅಂತ ಯಾವತ್ತಾದರೂ ಹೇಳಿದ್ನೋ ಇಲ್ಲಪ್ಪ? ಹಾಂ.
ನಾನು ಕೇಳೂ ಇಲ್ಲ, ನಮ್ಮ ಅಪ್ಪ ಅಮ್ಮನ ಹೇಳೂ ಇಲ್ಲ. ನನಗೆ ಅವಶ್ಯಕತೆನೂ ಇರಲಿಲ್ಲ. ನಮ್ಮ ಅಪ್ಪ ಅಮ್ಮ ನನಗೇನು ಕಡಿಮೆ ಮಾಡಲಿಲ್ಲ. ರಾಜನ್ ರಾಜನ್ ಥರನೇ ಸಾಕೋರು ನನ್ನನ್ನು.
ಸರಿ ನೋಡಪ್ಪ, ನಾನು ದೊಡ್ಡಪ್ಪನೋ ಆಯಿತಾ, ನಿಮ್ಮ ದೊಡ್ಡಮ್ಮನೋ ಅವಳೆ, ನೀನು ಇದೀಯಾ ಅಂತ ನಮ್ಗೆ ದೇವರಾಣೆಗೂ ಗೊತ್ತಿಲ್ಲಪ್ಪ. ಇವಾಗ ಯಾರೋ ಬೇರೆಯವರಿಂದ ಗೊತ್ತಾಗಿ ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ಇವಾಗ ಇಲ್ಲೆಲ್ಲ ಇದ್ದಿದ್ದು ಸಾಕು, ಎಲ್ಲ ನಿಂದು ಏನಾಯ್ತೋ ಅದೆಲ್ಲ ಮಾರ್ಬಿಟ್ಟು ಊರ್ಗೆ ಹೋಗೋಣ ನಡಿಯಪ್ಪ. ನಿಂಗೂ ಸಂಬಂಧಿಕರವರಪ್ಪ, ನೀನೇನು ಅನಾಥನಲ್ಲ.
ಅಣ್ಣ, ಯಾಕಣ್ಣ ಹಂಗೆಲ್ಲ ಹೇಳ್ತೀರಾ? ನನ್ನ ಮಗನಿಗೆ ನಾನು ಯಾವತ್ತೂ ಅನಾಥನ ಥರ ಸಾಕಿಲ್ಲಣ್ಣ. ಅವ್ನು ನಮ್ಮ ಮನೆ ಮಗನು.
ಅಲ್ಲಮ್ಮ ಅಖಿಲಮ್ಮ, ಇಷ್ಟೊಂದು ಹೇಳ್ತೀರಾ? ಹಾಂ, ಅವ್ನಿಗೆ ಯಾವತ್ತಾದರೂ ನಿಮ್ಮ ದೊಡ್ಡಪ್ಪನ ಅವನೇ ಅಂತ ಯಾವತ್ತಾದರೂ ಹೇಳಿದ್ದೀರಾ? ಹೋಗ್ಲಿ, ನಂಗನ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ, ಹಿಂಗೆ ನಿಮ್ಮ ತಮ್ಮನ ಮಗು ನಮ್ಮ ಹತ್ರ ಐತೆ ಅಂತ.
ರಾಮಣ್ಣ, ನಾನು ಆವಾಗೇ ಹೇಳಿದ್ನಲ್ಲಣ್ಣ ನಿಮಗೆ, ಅವನ ಹತ್ರ ಭಾಷೆ ತಗೊಂಡು ನಾನು ಯಾರ ಹತ್ರ ಹೇಳಲ್ಲ ಅಂತ. ನಿಮ್ಮೊಳಗೆ ಏನೇನಾಯ್ತು ಅದು ನನಗೆ ಗೊತ್ತಿಲ್ಲಣ್ಣ. ಅವ್ನು ಅವತ್ತು ಹಂಗೆ ಹೇಳಿದ್ದು, ನನ್ನ ಮಗು ಬದುಕೈತೆ ಅಂತ ನೀನು ಯಾರ ಹತ್ರ ಹೇಳ್ಕೊಡ್ತು, ನಿಮ್ಮ ಮಗು ಅಂತಲೇ ಸಾಕಬೇಕು ಅಂತ.
ಆಗಿದ್ದಾಗೋಯ್ತಪ್ಪ, ಇವಾಗ ನೀನಿನ್ನ ಊರ್ಗೆ ನಡಿಯಪ್ಪ, ಊರಿಗೆ ನಡಿ. ಇಲ್ಲಿರೋದೆಲ್ಲ ಏನಾಯ್ತು ಅದು ಮಾರ್ಬಿಟ್ಟು ಊರಾಗ ಆರಾಮಾಗಿರಿ ಅಂತ ನಡಿ. ನಿಂಗೇನು ಆಸ್ತಿ ಇಲ್ಲ, ಹಾಂ, ಸಂಬಂಧಿಕರಿಲ್ಲ, ಎಲ್ಲರೂ ಅವರೇ ನಡಿ.
ಇಲ್ಲಣ್ಣ, ಇಲ್ಲ ಇಲ್ಲ, ನನ್ನ ಮಗನ ನಾನು ಎಲ್ಲೂ ಕಳ್ಸಲ್ಲ, ಅವ್ನು ಇಲ್ಲೇ ಇರ್ತಾನೆ. ಬೇಕಂದ್ರೆ ನೀವು ಯಾವಾಗ ಬಂದು ನೋಡ್ಕೊಂಡು ಹೋಗ್ರಿ.
ಇದ್ಯಾವ ನ್ಯಾಯ ಹಾಕಿಲ್ಲಮ್ಮ? ಹಾಂ, ನಮ್ಮ ಮನೆ ಮಗನ ನಾನು ಕರ್ಕೊಂಡು ಹೋಗೋಕ್ಕೆ? ಏ ವಿಜಯ್, ಮಾತಾಡೋ, ಯಾಕೋ?
ನನಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ಲ. ಇವಾಗ ನೀವು ಬಂದು ಹೇಳಿದ್ಮೇಲೆ ನಮ್ಮ ದೊಡ್ಡಪ್ಪ ಅಂತ ಗೊತ್ತಾಗಿದ್ದು. ನನಗೆ ಎಲ್ಲರಿಗಿಂತಲೂ ನಮ್ಮಮ್ಮ ನಮ್ಮಪ್ಪನೇ ಹೆಚ್ಚು. ಅವ್ರನ್ನ ಬಿಟ್ಟು ನಾನು ಎಲ್ಲಿ ಬರಲ್ಲ. ಪದೇ ಪದೇ ನಾನು ಹೇಳೋಕ್ಕಾಗಲ್ಲ.
ನಿಮ್ಮ ಅಜ್ಜಿ ಹೋಗ್ಲಿ, ಸಾಯೋ ಸ್ಥಿತಿ ಒಳಗವಳೆ, ಬಂದು ಅವಳ ಮಕ್ಕನ ನಾಗ ನೋಡ್ಕೊಂಬಪ್ಪ, ಎಲ್ಲಾದರೂ ಹೋಗ್ಕೊಂಡ್ಲಿ.
ಸರಿ, ಒಂದು ದಿವಸ ಬರ್ತೀನಿ ಬಿಡಿ, ಬಂದು ನೋಡ್ಕೊಂಬರ್ತೀನಿ.
ಅಲ್ಲೋ, ನಿನ್ನ ಸ್ವಂತ ದೊಡ್ಡಪ್ಪನ ಬಂದೆ ನಿನ್ನ ಮಾತಾಡಿಸ್ತಾ ಇದ್ರೆ ನೀನು ಇಷ್ಟೊಂದು ಬೇಕಾಬಿಟ್ಟಿಯಾಗಿ ಮಾತಾಡ್ತಾ ಇದೆಯಲ್ಲೋ? ಹಾಂ, ನಾವೇ ನಿನ್ನ ಬೀದಿಗೆ ಬಿಟ್ಬಿಡ್ತಾ ಇದ್ವಾ? ಇವರೆಲ್ಲ ಏನು ಹೇಳಿದ್ದು, ಗಂಡ ಹೆಂಡತಿ ಜೊತೆಲೇ ಮಗುನೂ ಸತ್ತೋಯ್ತು ಅಂತ ಹೇಳಿದ್ದು. ಇವಾಗ ನನಗೆ ಗೊತ್ತಾಗಿದ್ದಕ್ಕೆ ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ನೀನು ನೋಡಬೇಕು ಅಂತ. ನಡಿ ಹೋಗೋಣ ನಡಿ, ನಿನಗೇನು ಅಲ್ಲೇನು ಆಸ್ತಿ ಇಲ್ಲ, ಮನೆ ಇಲ್ಲ, ಏನಿಲ್ಲ, ಇಲ್ಲಿಕ್ಕಿಂತ ಜಾಸ್ತಿನೇ ಇದೆ ಅಲ್ಲಿ, ನಡಿ ಹೋಗೋಣ.
ಇಲ್ಲ ಇಲ್ಲ, ನಾನು ಬರಲ್ಲ. ಸುಮ್ಮನೆ ನನ್ನನ್ನು ಬಲವಂತ ಮಾಡಬೇಡಿ. ಇವಾಗ ಅಜ್ಜಿ ನೋಡಬೇಕು ಅಂತಂದ್ರಲ್ಲ, ಒಂದು ದಿವಸ ಬಂದು ನಾನು ನೋಡ್ಕೊಂಬರ್ತೀನಿ.
ಏನಪ್ಪ ಶಂಕರಪ್ಪ, ಹಾಂ ಹೇಳಪ್ಪ ನೀನನ, ಹೋಗಪ್ಪ ನಿಮ್ಮ ಮನೆಗೆ ನೀನು ಅಂತ.
ಇಲ್ಲಣ್ಣ, ಇಲ್ಲ ಇಲ್ಲ, ಅವ್ರೇನು ಹೇಳೋದು ಬೇಡ, ನಾನೇ ಹೇಳ್ತಾ ಇದ್ದೀನಲ್ಲ, ನನ್ನ ಮಗನ ನಾನು ಎಲ್ಲೂ ಕಳ್ಸಲ್ಲಣ್ಣ, ಅವ್ನು ಇಲ್ಲೇ ಇರಬೇಕು. ನಾನು ನನ್ನ ಮಗನ ಬಿಟ್ಬಿಟ್ಟಿರಲ್ಲ.
ಏನು ಸಂಬಂಧ ಇಲ್ದಿರೋ ನಿನಗೆ ಇಷ್ಟು ಪ್ರೀತಿ ಇದ್ರೆ ಮಗನ ಮೇಲೆ, ಹಾಂ, ನನ್ನ ರಕ್ತ ಸಂಬಂಧ ಅವನು, ನಮಗೆ ಎಷ್ಟು ಪ್ರೀತಿ ಇರಲ್ಲ. ವಿಜಯ್, ನನ್ನ ಮಾತು ಕೇಳಪ್ಪ, ಸಾಕು ನಡಿಯಪ್ಪ, ನೀನು ಇಲ್ಲಿದ್ದಿದ್ದು. ನಡಿ ಹೋಗೋಣ ನಡಿ ನಾವು ನಮ್ಮೂರಿಗೆ. ಇಷ್ಟು ದಿವಸದಿಂದ ಇದ್ದಲ್ಲ, ಇನ್ನು ನೀನು ಸಂಬಂಧಿಕರ ಜೊತೆಗಿರಬೇಕು ಅಂತ ಆಸೆ ಇಲ್ಲ ನಿನಗೆ?
ಇಲ್ಲ ಇಲ್ಲ, ನನಗೆ ಆಸೆ ಇಲ್ಲ. ಅವತ್ತಿಂಕೂ ಯಾವ ಸಂಬಂಧಿಕರು ಇಲ್ಲ. ನಮ್ಮ ಅಪ್ಪ ಅಮ್ಮನ ಜೊತೆನೇ ಇದ್ದೆ ನಾನು, ಇವತ್ತು ನಾನು ನಮ್ಮ ಅಪ್ಪ ಅಮ್ಮನ ಜೊತೆನೇ ಇರ್ತೀನಿ.
ಅಲ್ಲ, ನಿಮ್ಮ ಅಪ್ಪ ಅಮ್ಮನು ನಮಗೊಂದು ಮಾತು ಹೇಳಿಲ್ಲ. ಹಾಂ, ನಿಮ್ಮ ತಮ್ಮನ ಮಗು ನಿನ್ನ ಬದುಕವನೇ ನಮ್ಮ ಹತ್ರ ಅವನೇ ಅಂತ ಒಂದು ಮಾತೇನ ಹೇಳೋರಾ? ಹೇಳೋರೇನಾ ವಿಜಯ್ ನಿಮ್ಮ ಅಪ್ಪ ಅಮ್ಮ?
ಹೇಳಿದ್ರಲ್ಲ ಆವಾಗಲೇ, ಏನೋ ನಮ್ಮಪ್ಪ ಭಾಷೆ ತೊಗೊಂಡ್ರಂತೆ, ಹೇಳ್ಬೇಡ ಅಂತ ಅಂತ ನಮ್ಮಪ್ಪ ಹೇಳಿದ್ರಲ್ಲ. ನಿಮಗೂ ಅವ್ರಿಗೂ ಏನು ಪ್ರಾಬ್ಲಮ್ ಇತ್ತೋ ಏನೋ, ನಮ್ಮ ಅಪ್ಪ ಅಮ್ಮಗೆ ಏನು ಗೊತ್ತಾಗಬೇಕು?
ನೋಡಮ್ಮ ಅಖಿಲಮ್ಮ, ಶಂಕರಪ್ಪ, ನಾನು ಬಂದಿರೋದು ಏನಕ್ಕಂತ ನಿಮ್ಮ ಹತ್ರ ಹೇಳ್ಬಿಡ್ತೀನಿ ನೋಡ್ಕೊ. ನಮ್ಮ ವಿಜಯ್ನೂ ವಿಜಯ್ ಎಂಟ್ರಿ ಮಗುನ ಕರ್ಕೊಂಡು ಹೋಗಿ ಬಂದಿರೋದು ನಾನು. ಮನೆಗೆ ಎಲ್ಲರಿಗೂ ಹೇಳಿದ್ದೀನಿ ಕರ್ಕೊಂಬರ್ತೀನಿ ಅಂತ, ಕಳಿಸ್ಕೊಟ್ಬಿಟ್ರಮ್ಮ, ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ.
ಅಣ್ಣ ಬರ್ತಾನೆ, ನೋಡಿಕೊಂಡು ಬರ್ತಾನಣ್ಣ. ಅಲ್ಲೇ ಎಲ್ಲ ಇರೋಕ್ಕಾಗಲ್ಲ ಅಣ್ಣ ಅವನು. ಇಲ್ಲೂ ಅವನಿಗೂ ಆ ಬಿಸ್ನೆಸ್ಸು ಎಲ್ಲ ಐತೆ, ಅದು ಬೇರೆ ಈ ಹುಡುಗಿದು ಇಲ್ಲೇ ಊರ ಹತ್ರ, ಅವ್ರಿಗೂ ಹೋಗೋಕ್ಕೂ ಬರೋಕ್ಕೂ ಚೆನ್ನಾಗಿರ್ತೈತೆ. ಅವ್ನಿಗೆ ಇಲ್ಲಿನ ಜನ ಇಲ್ಲಿನ ವಾತಾವರಣ ಅಡ್ಜಸ್ಟ್ ಆಗ್ಬಿಟ್ಟೈತೆ. ಇಲ್ಲೆಲ್ಲ ಜನ ಗುರ್ತಿಸ್ತಾರೆ ವಿಜಯ್ ವಿಜಯ್ ಅಂತ. ಇನ್ನು ಅವ್ರಿಗೆ ಬಂದು ಏನಣ್ಣ ಮಾಡೋಕತ್ತೈತೆ ಅವನು? ಇಲ್ಲಣ್ಣ, ಇಲ್ಲ ಇಲ್ಲ, ಅವ್ನು ಇಲ್ಲೇ ಇಂಪ್ರೂವ್ ಆಗೋನೆ, ಇಲ್ಲೇ ಇರಲಿ. ನಿಮ್ಮ ಜಾಗಕ್ಕೆ ಬಂದು ಅವ್ನಿನ್ನು ಇಂಪ್ರೂವ್ ಆಗೋದೆಲ್ಲ ಯಾವಾಗ? ಬೇಡಣ್ಣ, ನಾನು ಕಳ್ಸೋಣ. ಇಲ್ಲ ಇಲ್ಲ, ನನಗೇನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ನನ್ನ ಮಗನ ಎಲ್ಲೂ ಕಳ್ಸಲ್ಲಣ್ಣ.
ಏ ವಿಜಯ್, ಮಾತಾಡಪ್ಪ, ಮಾತಾಡು, ಯಾಕೋ ಸೈಲೆಂಟ್ ಆಗಿದೆಯಾ?
ನಾನೇನು ಮಾತಾಡಲಿ, ಅಮ್ಮ ಅಪ್ಪ ಹೇಳ್ತಾ ಇದ್ದಾರಲ್ಲ ಅಷ್ಟೇ ನಂದು. ನಾವು ಅಲ್ಲೆಲ್ಲ ಬರೋಕ್ಕಾಗಲ್ಲ, ಇಲ್ಲ ಆಲ್ರೆಡಿ ನಾವೆಲ್ಲ ಗುರ್ತಿಸ್ಕೊಂಡಿದ್ದೀವಿ, ಮತ್ತು ಅಲ್ಲೆಲ್ಲ ಬರೋಕ್ಕಾಗಲ್ಲ, ಅಲ್ಲೆಲ್ಲ ಬಿಸ್ನೆಸ್ ಮಾಡೋಕ್ಕೂ ಆಗಲ್ಲ, ನಾವು ಬರೋಕ್ಕಾಗಲ್ಲ. ದಯವಿಟ್ಟು ನೀವು ಕ್ಷಮಿಸ್ಬಿಟ್ಟು.
ಏನಮ್ಮ ಏನಮ್ಮ ನಿನ್ನ ಹೆಸರು?
ಸವಿತಾ.
ಮಗುಗೆ ಏನು ಹೆಸರು ಇಕ್ಕಿದ್ಯಪ್ಪ ವಿಜಯ್?
ಇನ್ನೂ ನಾಮಕರಣ ಮಾಡಿಲ್ಲಣ್ಣ, ಮಾಡಬೇಕು. ಮಾಡಿಬಿಟ್ಟು ಅವಾಗ ನಿಮಗೂ ಹೇಳಿ ಕಳಿಸ್ತೀರಿ, ಬಂದ್ಬಿಟ್ಟಣ್ಣ.
ಅಲ್ಲ, ನಾನು ಅಷ್ಟು ದೂರದಿಂದ ಬಂದೆ, ನನ್ನ ಮಗನ್ನ ಮೊಮ್ಮಗಳನ್ನ ಕರ್ಕೊಂಡು ಹೋಗೋಣ ಅಂತ. ನೀನು ನೋಡಿದ್ರೆ ಬರಲ್ಲ ಅಂತ ಇದೆಯಲ್ಲಪ್ಪ ವಿಜಯ್.
ಇಲ್ಲ ಇಲ್ಲ ಅಣ್ಣ, ನೀವೇನು ಬೇಜಾರು ಮಾಡ್ಕೊಂಬಿಟ್ರಿ. ನಡೀರಣ್ಣ, ಊಟ ಮಾಡಿರಂತೆ ಒಂದು ಸ್ವಲ್ಪ. ವಿಜಯ್ ಹೋಗಪ್ಪ, ಒಂದು ಸ್ವಲ್ಪ ಹೊತ್ತು ಮಲ್ಕೋಗು. ಸವಿತಾ ಹೋಗಿ ಮಗು ಮಲಗ್ಸೈತೆ ರೂಮಾಗಿ ನೋಡೋಗು.
ಅವ್ನ ಬಿಸ್ನೆಸ್ ಎಲ್ಲ ಏನು ಮಾಡಿದ್ರಿ ಶಂಕರಪ್ಪ, ಎಲ್ಲ ಹಂಗೆ ಆಯ್ತಾ?
ಹ್ಞೂನಣ್ಣ, ಹ್ಞೂ ಹ್ಞೂ ಎಲ್ಲ ಹಂಗೆ ಐತೆ. ಇವಾಗ ಅವನೇ ನೋಡ್ಕೊತಾ ಇರೋದು, ನಮ್ದೇನಿಲ್ಲ. ಅವ್ನ ಬಿಸ್ನೆಸ್ ಅವ್ನು ಕೊಟ್ಬಿಟ್ಟಿದ್ವಿ, ಅವ್ನು ನೋಡ್ಕೊತಾವ್ರಣ್ಣ. ಹ್ಞೂ, ನೀವು ಸ್ವಲ್ಪ ಊಟ ಮಾಡಿ ನಡೀರಣ್ಣ, ನಿಮ್ಗೆ ತಿರ್ಗೂರ್ಗೆ ಹೋಗಿ ಟೈಮ್ ಆತೈತೆ.
ಸರಿನಮ್ಮ, ಊಟ ಮಾಡ್ಕೊಂಡೆ ಓದ್ತೀನಿ. ನೀನೇನು ಭಯ ಪಡ್ಬೇಡ ಬಿಡಮ್ಮ, ಅವನಿಗೂ ಇಷ್ಟ ಇಲ್ಲ, ಯಾಕೆ ಸುಮ್ಮನೆ ಬಲವಂತವಾಗಿ ಕರ್ಕೊಂಡು ಹೋಗೋದ್ವಾ? ನಮ್ಮ ಅಮ್ಮನಿಗೆ ಏನೋ ಸ್ವಲ್ಪ ಜಾಸ್ತಿ ಚೆನ್ನಾಗಿಲ್ಲ, ಏನೋ ಲಾಸ್ಟಾಗಿ ಹಂಗೆ ಮಕ ನೋಡ್ಕೊಂಬರ್ಲಿ, ಹಂಗೆ ಕಳಿಸ್ಕೊಡಮ್ಮ ಇಬ್ಬರು ಗಂಡ ಹೆಂಡ್ತಿನ.
ಹ್ಞೂ, ಅಯ್ಯೋ ಆಗಲ್ಲ ಅಣ್ಣ, ಆಗಲ್ಲ, ನಾನು ಕಳಿಸಲ್ಲ.
ಅಯ್ಯೋ ರಾಮ, ಏನಮ್ಮ ಅಖಿಲಮ್ಮ, ಹಾಂ ಹಿಂಗೆಲ್ಲ ಸೆಂಟಿಮೆಂಟ್ ಇಕ್ಕೊಂಡ್ರಿ ಹೆಂಗಮ್ಮ ಬಾಳೋದು? ಹಾಂ, ನಾನೇನು ಕಚ್ಕೊಂಬಿಡ್ತೀನಾ ನಿನ್ನ ಮಗನ್ನ? ಕಳಿಸ್ಕೊಡಮ್ಮ, ಹಂಗೆ ನೋಡ್ಕೊಂಬರ್ಲಿ. ಇಲ್ಲ ನಿಮಗೂ ಅಷ್ಟು ಅನುಮಾನ ಇತ್ತಂದರೆ ಇಬ್ಬರು ಜೊತೆಗೆ ಬಂದ್ಬಿಡ್ರಿ, ಗಂಡ ಹೆಂಡ್ತಿ ಬಂದು ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದ್ಬಿಡಿರಂತೆ. ಯಾಕೆ ಇಷ್ಟು ದಿಗ್ಲು ಬೀಳ್ತಾ ಇದೆಯಾ? ಹಾಂ, ಏನಮ್ಮ ಅಖಿಲ? ಹಾಂ ಹಾಂ ಸರಿ ಬಾಮ್ಮ, ಊಟಕ್ಕಿಡ್ ಬಾ. ಊಟ ಮಾಡಿಬಿಟ್ಟು ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗ್ತೀನಿ ಬಾ. ಇನ್ನೇನು ಮಾಡೋಕತ್ತೈತೆ? ಅವನು ನಿಮ್ಮನ್ನು ಬಿಟ್ಟಿರಲ್ಲ, ನೀವು ಅವನು ಬಿಟ್ಟಿರಲ್ಲ. ನಾನೇ ಯಾಕೆ ಸುಮ್ಮನೆ ಮಧ್ಯ? ಎಲ್ಲ ಚೆನ್ನಾಗಿರ್ಲಿ ನನ್ನ ಮಗನು, ಅವ್ನು ಖುಷಿಯಾಗಿದ್ದರೆ ನಂಗೆ ಅಷ್ಟೇ ಸಾಕು.
ಹ್ಞೂ ಸರಿ ಅಣ್ಣ, ಆಯ್ತಣ್ಣ. ನಾನು ವಿಜಯ್ ಎಲ್ಲ ಬರ್ತೀರಿ, ಬಂದು ಓಡಾಡ್ಕೊಂಡು ಹಂಗೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೀರಣ್ಣ.
ಹ್ಞೂ ಸರಮ್ಮ ಅಖಿಲಮ್ಮ, ಆಯ್ತಮ್ಮ. ನಾನು ನಿನ್ನ ಬರೋಣೇನಮ್ಮ? ಶಂಕರಪ್ಪ ಬರೋಣಪ್ಪ.
ಹಾಂ ನಡೀರಿ, ಒಂಚೂರು ಊಟ ಮಾಡ್ಕೊಂಡು ಹೋಗಿರಂತೆ. ಹಂಗೆ ಹೋದ್ರೆ ಹಿಂಗೆ ಎಷ್ಟೋ ವರ್ಷಗಳಾದ್ಮೇಲೆ ನಮ್ಮ ಮನೆಗೆ ಬಂದಿದ್ದೀರಾ.
ಹ್ಞೂ ಸರಿನಮ್ಮ, ಆಯ್ತಮ್ಮ. ನೀನು ಖುಷಿ ಖುಷಿಯಾಗಿರಮ್ಮ, ನಾನೇನು ನಿನ್ನ ಮಗನ ಕರ್ಕೊಂಡು ಹೋಗಲ್ಲ. ಅದ್ಯಾಕಮ್ಮ ಅಷ್ಟು ಭಯ ಬೀಳ್ತಾ ಇದೆಯಾ? ಹಾಂ.